ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಪುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಭಾಗಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಯಪ್ರಾಪಿತಃ ಕೃಷ್ಣಮಧ್ವನಾಭಾಮೇ ನಿರಂತರಂ ವಾಣಿತೆ ಕರವಣ್ಯಂಬ ಚರಣಂ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ತಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ ಗುರು ಶ್ರೀ ಪಾದಪಂಕಜೇ. ಪದ್ಮಪುರಾಣ ಶ್ರೀಮದ್ ಭಾಗವತದ ಮಹಾಮಹಿಮೆಯನ್ನ ತಿಳಿಸ್ತಾ ಇದೆ. ಐದನೆಯ ಸ್ಕಂದದ ಮಾಹಾತ್ಮೆಯನ್ನ ಬ್ರಹ್ಮದೇವರು ನಾರದರಿಗೆ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಪಂಚಮ ಸ್ಕಂದ ಮಾಹಾತ್ಮ್ಯಂ ಶೃಣುವತ್ಸ ಯಥಾವಿಧಿ. ಐದನೇ ಸ್ಕಂದದ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದೇನೆ, ಕೇಳು. ಬಾಲಹತ್ಯಾಕೃತಂ ಪಾಪಂ ತಕ್ಷಣಾದೇವ ನಶ್ಯತಿ. ಬಾಲಹತ್ಯೆಯನ್ನ ಮಾಡಿರುವಂತಹ ಪಾಪ ಏನಾದರೂ ಇದ್ರೆ ಇದರಿಂದ ಪರಿಹಾರ ಆಗತ್ತೆ. ಎಷ್ಟೋ ಜನ ಇವತ್ತು ನಾವು ಕಲಿಯುಗದಲ್ಲಿ ನೋಡ್ತಾ ಇದ್ದೇವೆ, ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ, ಸಂತಾನ ಇಲ್ಲ ಅಂತಂತಾರೆ. ಯಾವ ಜನ್ಮದಲ್ಲಿ ಪಾಪ ಮಾಡಿರ್ತಾರೋ ಗೊತ್ತಿಲ್ಲ. ಆ ಎಲ್ಲ ಪಾಪಗಳ ಪರಿಹಾರ ಶ್ರೀಮದ್ ಭಾಗವತದ ಶ್ರವಣದಿಂದ ಬರ್ತಾ ಇದೆ ಪಾ. ಅದರಲ್ಲೂ ಪಂಚಮ ಸ್ಕಂದ ಬಹಳ ವಿಶಿಷ್ಟವಾದದ್ದು. ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಸಾಮಾನ್ಯವಾಗಿ ಹೇಳ್ತಾರೆ, ವಿದ್ವಾನೇವ ವಿಜಾನಾತಿ ವಿದ್ವಜ್ಜನ ಪರಿಶ್ರಮಂ ಅಂತ ಹೇಳೋಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಒಳ್ಳೆಯ ವಿದ್ವಾಂಸ ಅಂತ ಹೇಗೆ ಕರೆಯೋದು, ಪರೀಕ್ಷೆ ಮಾಡೋದು ಹೇಗೆ? ವಿದ್ಯಾವತಾಂ ಭಾಗವತೇ ಪರೀಕ್ಷಾ. ಭಾಗವತ ಹೇಳಿಸ್ಬೇಕಂತ ಅವ್ರ ಕೈಯಿಂದ, ಅವಾಗ ಗೊತ್ತಾಗತ್ತೆ ಅವ್ರು ಎಷ್ಟು ಒಳ್ಳೆಯ ಪಂಡಿತರು, ವಿದ್ವಾಂಸರು ಅಂತ. ಹಾಗೆ ಅದರಲ್ಲೂ ಪಂಚಮಸ್ಕಂದ ಆಳ ಪ್ರಮೇಯಗಳಿಂದ ಗದ್ಯ ಮತ್ತು ಪದ್ಯ ಎರಡರಿಂದಲೂ ಕೂಡಿರುವಂತಹ ವಿಶಿಷ್ಟವಾಗಿರುವಂಥದ್ದು ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ನೋಡಪ್ಪ, ಹಿಂದೆ ಕೃತಯುಗದಲ್ಲಿ ಕನ್ಯಾಕುಬ್ಜ ಅನ್ನುವಂತಹ ಒಂದು ಪಟ್ಟಣ, ಅಲ್ಲಿ ವಿಮಲ ಅನ್ನುವಂತಹ ಹೆಸರಿನ ಒಬ್ಬ ರಾಜ ಇದ್ದ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಅವನಿಗೆ ಒಂದು ನೂರು ಜನ ಹೆಂಡಂದ್ರಿದ್ರಂತೆ. ಪುರಾ ಕೃತಯುಗೆ ತಾತ ಹೇಳ್ತಾ ಇದ್ದಾರೆ, ವಿಮಲೋ ಮಹಾನ್, ವಿಮಲ ಅನ್ನುವಂತಹ ರಾಜನ ಹೆಸರು, ರಾಜಾಸೀದ್ ವಿಮಲೋ ಮಹಾನ್ ಕನ್ಯಾಕುಬ್ಜಾಧಿಪಶ್ಚೈವ ಶತಭಾರ್ಯ ಸಮನ್ವಿ ಸಮಾನ್ವಿತ ಸಮಾವೃತಾ.
ನೂರು ಜನ ಹೆಂಡಂದ್ರಂತೆ ಆ ರಾಜನಿಗೆ. ಅವನಿಗೆ ಎಷ್ಟೋ ಬಾರಿ ಪ್ರಯತ್ನವನ್ನ ಮಾಡ್ದ, ಬೇಕಾದಷ್ಟು ಕಷ್ಟಪಟ್ಟ, ಆದರೂ ಮಕ್ಕಳಿಗಾಗಿ ಭಾರಿ ಪ್ರಯತ್ನ ಪಟ್ಟ, ದುಃಖಪಟ್ಟ, ಆದರೂ ಸಂತಾನ ಆಗ್ಲೇ ಇಲ್ಲ. ರಾಜ್ಯವನ್ನ ಮಂತ್ರಿಗಳಿಗೆ ಒಪ್ಪಿಸಿದ. ಏನ್ ಪ್ರಯೋಜನ ಇಲ್ಲ, ನಾನಿದ್ದೇನು ಮಾಡ್ಲಿ ಅಂತ ಒಪ್ಪಿಸಿ ಅರಣ್ಯಕ್ಕೆ ಹೊರಟ. ನಾನಂತೂ ಇಲ್ಲಿದ್ದೇನು ಪ್ರಯೋಜನ ಇಲ್ಲ, ಮಕ್ಕಳಂತೂ ಆಗಿಲ್ಲ, ನಾನು ಕಾಡಿಗೆ ಹೋಗ್ತೀನಿ ಅಂತ ಹೇಳಿ ಕಾಡಿಗೆ ಹೊರಟಿದ್ದಾನೆ. ಅಲ್ಲಿ ಚ್ಯವನ ಋಷಿಗಳು ಸಿಕ್ಕಿದ್ದಾರೆ. ಆ ಕಾಡಿನಲ್ಲಿ ವಾಸ ಮಾಡುವಂತ ಮಹಾಜ್ಞಾನಿಗಳು. ಆ ಋಷಿಗಳ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡದ, ಸ್ವಾಮಿ, ನಾನು ಇಂಥ ಊರಿನ ರಾಜ, ನನಗೆ ಇಷ್ಟು ವರ್ಷ ಆಗಿದೆ, ಇಷ್ಟು ಜನ ಹೆಂಡಂದ್ರು, ಇಷ್ಟು ದಿವಸ ಆದ್ರೂ ನನಗೆ ಸಂತಾನ ಆಗಿಲ್ಲ, ದಯಮಾಡಿ ನನಗೆ ಅನುಗ್ರಹವನ್ನ ಮಾಡಬೇಕು, ಮಕ್ಕಳಾಗೋ ಹಾಗೆ ಮಾಡಬೇಕು, ಅನುಗ್ರಹ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾನೆ. ಆಗ ಅವನ ಮಾತನ್ನ ಕೇಳಿದಂತಹ ಚ್ಯವನ ಋಷಿಗಳು ಹೇಳ್ತಾರೆ, ನೋಡಬಾ, ನೀನು ಪುಣ್ಯವಂತನೇ ಆಗಿದ್ದೀಯ, ನಿನ್ನ ಹೆಂಡಂದರಿಂದ ಕೂಡಿಕೊಂಡು ಭಗವಂತನ ಆರಾಧನೆಯನ್ನ ಮಾಡು, ವಿಷ್ಣುವನ್ನ ಪೂಜಾ ಮಾಡು, ಅದರಿಂದ ನಿನ್ನ ಅಪೇಕ್ಷೆ ಪೂರ್ಣ ಆಗ್ತದೆ. ಆಗ್ಲಿ ಅಂತ ಹೇಳಿ ಗುರುಗಳ ಮಾತನ್ನ ಸ್ವೀಕಾರ ಮಾಡದ. ಪುತ್ರಕಾಮೇಷ್ಟಿ ಅನ್ನುವಂತಹ ದೊಡ್ಡದಾಗಿರುವಂತಹ ಯಾಗ, ಆ ಯಾಗವನ್ನ ಮಾಡಿದ್ದಾನೆ. ಗುರೋರ್ವಚನ ಆಕರ್ಣ್ಯ ಪುತ್ರಕಾಮೇಷ್ಟಿ ಮಾಚರೇ. ಪುತ್ರಕಾಮೇಷ್ಟಿ ಅಂತ ಸಂತಾನಕ್ಕೋಸ್ಕರವಾಗಿ ಮಾಡುವಂತಹ ದೊಡ್ಡದಾಗಿರುವಂತಹ ಯಾಗ, ಯಾಗವನ್ನ ಮಾಡದ. ನೂರು ಜನ ಹೆಂಡಂದ್ರವನಿಗೆ, ಅವುಗಳ ಪೈಕಿ ಜ್ಯೇಷ್ಠ ಅನ್ನುವಂತಹ ಒಬ್ಬ ಹೆಂಡತಿ ಯಜ್ಞಕ್ಕೆ ಹೋಗ್ಲೇ ಇಲ್ಲ, ಅವಳಿಗೆ ಮಗುವೂ ಸಹ ಆಗ್ಲೇ ಇಲ್ಲ. ರಾಜನಿಗೆ ತೊಂಬತ್ತೊಂಬತ್ತು ಮಕ್ಕಳಾದವು. ನೂರು ಜನ ಹೆಂಡಂದ್ರು, ಒಬ್ಳು ಬಂದಿರಲಿಲ್ಲ. ಹಾಗಾಗಿ ತೊಂಬತ್ತೊಂಬತ್ತರ ಜನರಲ್ಲಿ ತೊಂಬತ್ತೊಂಬತ್ತು ಮಕ್ಕಳಾಗಿದ್ದಾವೆ. ಒಂದು ಸಲ ಸೋಮವಾರ ಅಮಾವಾಸ್ಯೆ ಬಂದಿರುವಂಥದ್ದು, ಅದನ್ನು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಅಮಾವಾಸ್ಯೆ ಬಂದಿದೆ, ಆ ಸಂದರ್ಭದಲ್ಲಿ ರಾಜ ಎಲ್ಲ ಪತ್ನಿಯರ ಜೊತೆ ಸ್ನಾನಕ್ಕೆ ಹೋಗಿದ್ದಾನೆ. ನಸಾ ಜಗಾನು ತದ್ಯಜ್ಞಂ ತಸ್ಮಾತ್ ಸಾ ಪುತ್ರವರ್ಜಿತ. ಪದ್ಮಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಸ್ನಾನಾರ್ಥಂ ಏಕದಾ ಸಮನುಪ್ರಾಪ್ತ ಅಮಾವಾಸೇನ ಸಂಯುತ. ಅಮಾವಾಸ್ಯೆ ಬಂದಿದೆ, ಸೋಮವಾರ ಆಗಿದೆ, ಆ ಸಂದರ್ಭದಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ವಿಮಲೋ ರಾಜ ಪತ್ಯಶ್ಚ ಆಗತ ನದಿ, ಆ ನದಿಗೆ ಹೋಗಿದ್ದಾನೆ. ಈ ಜ್ಯೇಷ್ಠ ಇದ್ದಲ್ಲ, ಅವಳು ಮನೆಯಲ್ಲೇ ಇದ್ದು ತೊಂಬತ್ತೊಂಬತ್ತು ಮಕ್ಕಳಿಗೂ ವಿಷವನ್ನ ಹಾಕಿದ್ದಾಳೆ. ಯಾಕೆ? ತನಗಾಗಿಲ್ಲ, ತನಗಾಗಿಲ್ಲ ಅಂದ್ಮೇಲೆ ಬೇರೆ ಯಾರಿಗೂ ಆಗಬಾರ್ದು, ಸವತಿ ಮಕ್ಕಳು ಇಳಬಾರ್ದು.
ಅನ್ನುವಂತಹ ಕೆಟ್ಟ ಬುದ್ಧಿಯಿಂದ ಅವಳು ವಿಷಪ್ರಾಶನವನ್ನು ಹಾಕಿದ್ದಾಳೆ. ಸ್ನಾನ ಮಾಡಿ ಬರ್ತಾರೆ, ನೋಡ್ತಾರೆ ಅವರೆಲ್ಲರ ಮಕ್ಕಳ ಅವಸ್ಥೆಯನ್ನ, ಎಲ್ಲರೂ ಮರಣವನ್ನ ಹೊಂದಿದ್ದಾರೆ. ಎಲ್ಲೆಲ್ಲೂ ಕೋಲಾಹಲ. ಇದ್ದಕ್ಕಿದ್ದ ಹಾಗೆ ಏನಾಯ್ತು, ಯಾಕೆ ಹಿಂಗಾಗಿದೆ? ಮಕ್ಕಳ ಮರಣವನ್ನ ನೋಡಿ ರಾಜ ಸತ್ತೋಗಿದ್ದಾನೆ. ಮಕ್ಕಳನ್ನ ಕೊಂದಂತಹ ಪಾಪದಿಂದ ಅನೇಕ ನರಕಗಳನ್ನ ಅನುಭವಿಸಿದ್ದಾಳೆ ಜ್ಯೇಷ್ಠ. ಯಾಕೆ? ತನಗಂತೂ ಮಕ್ಕಳಿಲ್ಲ, ಇರೋ ಮಕ್ಕಳನ್ನ ನೋಡಿನೂ ಸಂತೋಷ ಪಡ್ಲಿಲ್ಲ, ವಿಷವನ್ನ ಹಾಕಿದ್ದಾಳೆ. ಅಂದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ಏನಾಗತ್ತೆ ಅಂತ ಒಂದು ಉತ್ತಮ ಉದಾಹರಣೆ. ಬೇರೆಯವರ ಮಕ್ಕಳನ್ನ ನೋಡಿ ಸಂತೋಷ ಪಡದೆ ದುಃಖ ಪಟ್ರೆ, ಮನಸ್ಸಿನಲ್ಲೇ ಬೇಜಾರು ಮಾಡ್ಕೊಂಡ್ರೆ, ಅಯ್ಯೋ ನಂಗಿಲ್ಲಲ್ಲ ಅಂತಂದ್ರೆ ಏನಾಗತ್ತೆ ಅನ್ಲಿಕ್ಕೆ ಉತ್ತಮ ಉದಾಹರಣೆ. ನಾನಾ ವಿಧವಾದ ನರಕಗಳನ್ನು ಅನುಭವಿಸಿದ್ದಾಳೆ ಮಾಡಿರುವಂತಹ ಕೆಟ್ಟ ಕೆಲಸಕ್ಕೆ. ಮುಂದೆ ಅತ್ಯಂತ ದುಸ್ಥಿತಿಯನ್ನ ಹೊಂದಿ ಗಂಡ ಮತ್ತು ಮಗನನ್ನ ಕಳೆದುಕೊಂಡಿದ್ದಾಳೆ. ಮತ್ತೊಂದು ಜನ್ಮ ಬಂತು, ಎಲ್ಲವನ್ನ ಕಳ್ಕೊಂಡಿದ್ದಾಳೆ. ಭದ್ರಾ ನದಿ ತೀರದಲ್ಲಿ ಭಾರ್ಗವ ಅನ್ನುವಂತಹ ಒಬ್ಬ ದೊಡ್ಡ ಜ್ಞಾನಿ ಪಂಚಮ ಸ್ಕಂದವನ್ನ ಹೇಳ್ತಾ ಇದ್ದಾರೆ, ಉಪನ್ಯಾಸವನ್ನ. ಆ ಪಂಚಮ ಸ್ಕಂದದ ಶ್ರವಣದಿಂದ ಏನು ಬಾಲಹತ್ಯೆ ಮಾಡಿದ್ಲಲ್ಲ, ಆ ದೋಷ ಅವಳಿಗೆ ಪರಿಹಾರ ಆಗಿರುವಂಥದ್ದು. ಅಂದ್ರೆ ಪಂಚಮ ಸ್ಕಂದದ ಮಹಾಮಹಿಮೆಯನ್ನ ನಾವಿಲ್ಲಿ ಕಾಣಬಹುದು. ಒಳ್ಳೆಯ ವಿಮಾನ ಬಂದಿದೆ, ಸ್ವರ್ಗಾರೂಢರಾಗಿ ಅವರು ಹೋಗಿದ್ದಾರೆ. ಇದು ಪಂಚಮ ಸ್ಕಂದದ ಮಹಿಮೆ ವಿಶೇಷವಾಗಿ ಹೇಳ್ತಾರೆ. ಬಾಲಹತ್ಯಾ ಸಮುದ್ಭೂತಂ ಪಾಪಂ ಸಾ ದಿವಮಾ ದಿವಮಾಯಯೋ ಪಂಚಮಸ್ಕಂದ ಮಾಹಾತ್ಮ್ಯಂ. ಪಂಚಮಸ್ಕಂದದ ಮಾಹಾತ್ಮೆಯನ್ನ ಯಾರು ಶ್ರವಣ ಮಾಡ್ತಾರೋ ಅವರಿಗೆ ಎಲ್ಲಾ ಪಾಪಗಳ ಪರಿಹಾರ ಆಗತ್ತವ. ಈ ಪಂಚಮಸ್ಕಂದದ ಒಂದು ವೈಶಿಷ್ಟ್ಯತೆ ಭಗವಂತನ ಮೂರ್ತಿ ವಿಷ್ಣುವಿನ ರೂಪವನ್ನ ಪೂಜಾ ಮಾಡಬೇಕು. ಆಮೇಲೆ ಭಗವಂತ ಕೃಷ್ಣನ ರೂಪ, ಅದರಲ್ಲಿ ನಾಭಿ ಪ್ರದೇಶದ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ವಿಶೇಷವಾಗಿ ಕೇತಕಿ ಹೂವುಗಳಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು. ಫಲ ಸಮರ್ಪಣೆ, ಕದಳಿ ಫಲ ಅಂದ್ರೆ ಬಾಳೆಹಣ್ಣನ್ನ ಸಮರ್ಪಣೆ ಮಾಡಬೇಕು. ರತ್ನ ಪುಷ್ಯರಾಗ ಅಂತ ಹೇಳ್ತಾರೆ. ಆಮೇಲೆ ಚಿತ್ರವರ್ಣದ ವಸ್ತ್ರವನ್ನ ಸಮರ್ಪಣೆ ಮಾಡಬೇಕು. ಕಟಿಸೂತ್ರವನ್ನ ದೇವರಿಗೆ ಆಭರಣವಾಗಿ ಸೇವ ಸಮರ್ಪಣೆ ಮಾಡಬೇಕು. ಆಮೇಲೆ ಅಜವನ್ನ ದಾನವನ್ನಾಗಿ ಕೊಡಬೇಕು. ಅನಾರಸ, ಅತಿರಸ ಅಂತ ಕರೀತಾರೆ, ಅಪೂಪ ಅಂತ ಕರೀತಾರೆ, ಅದನ್ನು ನೈವೇದ್ಯ ಮಾಡಬೇಕು. ಇನ್ನು ಹೋಗುವಂತಹ ಪಾಪ ಐದನೇ ಸ್ಕಂದದ ಶ್ರವಣದಿಂದ ಬಾಲಹತ್ಯ ಮಾಡಿದ್ರೆ ಅವೆಲ್ಲ ದೋಷ ಪರಿಹಾರ ಆಗಿ ಹೋಗುತ್ತೆ. ಜನ್ಮ ಜನ್ಮಾಂತರದಲ್ಲಿ ನಾವು ಯಾವ ಪಾಪ ಮಾಡಿದ್ವೋ ಯಾರಿಗ್ ಗೊತ್ತು? ಆ ಪಾಪದಿಂದ ಈ ರೀತಿ ಆಗಿರ್ಬೋದು. ಅದಕ್ಕೆ ಹೇಳಿದ್ರು ಬಾಲಹತ್ಯ ಮಾಡಿದ್ದೇನಾದ್ರೂ ದೋಷ ಇದ್ರೆ ಅದು ಪರಿಹಾರ ಆಗ ಹೋಗುತ್ತೆ ಪಂಚಮಸ್ಕಂದದ ಶ್ರವಣದಿಂದ.
ಆಮೇಲೆ ಫಲ ಏನ್ ಸಿಗುತ್ತೆ? ಒಳ್ಳೆಯ ಸತ್ಸಂಗ ಆಗತ್ತೆ, ಒಳ್ಳೆಯ ಸಜ್ಜನರ ಸಹವಾಸವನ್ನು ಮಾಡಿಸ್ತಾನೆ ಭಗವಂತ. ಯಾಕೆ? ಸಜ್ಜನರ ಸಹವಾಸವನ್ನು ಮಾಡಿದ್ರೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗತ್ತೆ. ಮಹತ್ಸೇವಾಂ ದ್ವಾರ, ಭಾಗವತನೇ ಹೇಳ್ತದೆ, ಮಹತ್ಸೇವಾಂ ದ್ವಾರಮಾಹುರು ವಿಮುಕ್ತೇಹೇ. ಭಗವಂತನ ಮೋಕ್ಷ, ಭಗವಂತ ವಾಸ ಮಾಡುವಂತಹ ಮೋಕ್ಷಕ್ಕೆ ದಾರಿ ಯಾವುದು? ದೊಡ್ಡವರ ಸೇವೆ. ದೊಡ್ಡವರ ಪಾದ ಧೂಳಿ ನಮ್ಮ ತಲೆ ಮೇಲೆ ಬಿದ್ರೆ ನಾವು ಮೋಕ್ಷವನ್ನು ಪಡೆಯುವಂತಹ ಜ್ಞಾನವನ್ನೂ ಪಡೀಬಹುದು, ಭಕ್ತಿಯನ್ನೂ ಪಡೀಬಹುದು, ವೈರಾಗ್ಯವು ನಮ್ಮ ಯೋಗ್ಯತಾನುಸಾರವಾಗಿ ಬರುವಂಥದ್ದು. ಇದು ಐದನೇ ಸ್ಕಂದದ ಮಹಾ.